ಜಮಖಂಡಿ ಅವರೇ, ಹೇಗಿದ್ದೀರಾ?
ಹಾಂ, ಆರಾಮದೇನ್ರಿ, ನೀವು ಹೆಂಗದಿರಿ?
ಚೆನ್ನಾಗಿದ್ದೀನಿ. ಇದೇ ಸ್ಟುಡಿಯೋದಲ್ಲಿ ಲಾಸ್ಟ್ ಟೈಮ್ ನಿಮ್ಮ ಸಿನಿಮಾದ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರಿ.
ಹೌದು ರೀ, ಹೌದು.
ಈಗ ಎರಡನೇ ಸಿನಿಮಾದ ಪ್ರಮೋಷನ್ ಕೂಡ ಇಲ್ಲೇ ಆಗ್ತಿದೆ. ವಿದ್ಯಾ ಗಣೇಶ್, ಹೆಂಗಿದೆ ಸಿನಿಮಾ?
ಚಲೋ ಅಂತೂ ಐತಿ. ನೀವು ಟ್ರೇಲರ್ ನೋಡಿರಿ, ನಮ್ದು ಕೂಸಲ್ರಿ, ನಾವು ಚಂದ ಐತೆ ಅಂತ ಹೇಳ್ತೀವಿ, ಶಾಣೆ ಐತೆ ಅಂತ ಹೇಳ್ತೀವಿ. ನೀವು ನೋಡಿ ಹೇಳ್ಬೇಕ್ರಿ ಅದು ಹೆಂಗೈತಿ. ಓವರಾಲ್ ಚಲೋ ಅಂತೂ ಆಗೈತೆ ರೀ. ಅದು ಸಿನಿಮಾಗೆ ಏನೇನು ಬೇಕಿತ್ತು ಈಗಿನ ಮಂದಿ ಅನ್ಕ ಸಿನಿಮಾ ನೋಡಿ ಏನು ಕೆಲವೊಂದಿಷ್ಟು ನೋಡಿ ಅಂತಿರ್ತಾರಲ್ಲ ಹಂಗೆ ಹಿಂಗೆ ಅಂತೇಳಿ, ಇದು ನೋಡ್ರೆ ಚಲೋ ಅಂತಾರ ಅನ್ನೋ ಭರವಸೆ ಐತ್ರಿ, ನೋಡ್ಬೇಕು.
ನನ್ನಾಕಿ ಸಿನಿಮಾ ಪ್ಯೂರ್ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಇದ್ದಂಥ ಸಿನಿಮಾ.
ಹ್ಞೂ ರೀ.
ಈಗ ಅದ್ರ ಜೊತೆ ಇಲ್ಲಿ ಬೆಂಗಳೂರು ಭಾಷೆ, ಇಲ್ಲಿನ ಜನರು ಕೂಡ ಸಪೋರ್ಟ್ ಜೊತೆಗೆ ಸಿನಿಮಾ ಮಾಡಿದ್ದೀರಾ.
ಹ್ಞೂ ಹ್ಞೂ
ಕೊಲ್ಯಾಬ್ರೇಷನ್ ಆಗಿದೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಅಂತ.
ಹ್ಞೂ ಹ್ಞೂ
ಈ ಕೊಲ್ಯಾಬ್ರೇಷನ್ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಖುಷಿ ವಿಚಾರ ಐತ್ರಿ. ಈಗ ನನ್ನ ಹಾಕಿದ ಹೆಂಗಾಗೈತ್ರಿ, ಭಾಷೆ ಪೂರ ಕತಿ ಎಲ್ಲ ಅಲ್ಲಿ ಭಾಷೆನ, ಇದು ಹಂಗೆ ರೀ, ಪೂರ್ತಿ ಉತ್ತರ ಕನ್ನಡ ಭಾಷೆದಾಗ ಐತ್ರಿ. ಬಟ್ ಏನಂದ್ರೆ ಟೆಕ್ನಿಷಿಯನ್ ದೊಡ್ಡದೈತಿ ಇದ್ರಾಗ, ಬೆಂಗಳೂರವ್ರದಾರ, ಆಮೇಲೆ ಬೀದರ್ ಹುಡುಗರು ನಮ್ಮ ಟೀಮ್ ಐತಿ, ಆಮೇಲೆ ಜಮಖಂಡಿ ಹುಡುಗರು ಅದೀವಿ. ಸೊ ಓವರ್ ಆಲ್ ಪರ್ಕ್ ಅಂತೂ ಐತ್ರಿ. ಏನು ಪರ್ಕ್ ಅಂದ್ರೆ ಕ್ವಾಲಿಟಿ ಫರ್ಕ್ ಇರ್ತೈತಿ. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ ಭಾಳ ಟೈಮ್ ಕೊಟ್ಟು ಚೆನ್ನಾಗಿ ಮಾಡ್ಕೊಂಡಾರ ಇದನ್ನ. ಸೊ ಅದು ಯೂಟ್ಯೂಬ್ಗಂತ ಮಾಡಿರೋದು ಕಂಟೆಂಟ್ ಅದು.
ಹೌದು.
ನಾವು ನನ್ನಾಕಿ ಮಾಡಿದ್ದು 4 ಪಾರ್ಟ್ ಮಾಡಿ ರಿಲೀಸ್ ಮಾಡೋದು ಸಿನಿಮಾ ಆಗಿದ್ದು. ಇದು ಸಿನಿಮಾ ಮಾಡಕ್ಕಂತ ಹೇಳೇನೆ ಮಾಡಿದ್ದ ವ್ಯತ್ಯಾಸ ಇರ್ತೈತೆ ರೀ. ಆಮೇಲೆ ಲಾಸ್ಟಿಗೆ ಒಂದು ಒಳ್ಳೆ ಮೆಸೇಜು ಐತ್ರಿ ಸಿನಿಮಾದಾಗ. ಸೊ ನೋಡ್ಬೇಕ್ರಿ ಜನ ಅಂತ ಅಂತಾರೆ.
ರೀಲ್ಸಿಂದ ಕಂಟೆಂಟ್ ಕ್ರಿಯೇಷನ್, ಕಂಟೆಂಟಿಂದ ಶಾರ್ಟ್ ಫಿಲ್ಮ್ಸು, ಶಾರ್ಟ್ ಫಿಲ್ಮ್ಸಿಂದ ಸಿನಿಮಾ, ಸಿನಿಮಾದಿಂದ ಈಗ ದೊಡ್ಡ ಸಿನಿಮಾ.
ಹೌದು ರೀ.
ಈ ಗ್ರೋತ್ ಬಗ್ಗೆ, ಈ ಅಭಿಮಾನದ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಚಲೋ ಐತ್ರಿ. ಅದೇ ಹೇಳ್ಬೇಕಂದ್ರೆ ಒಂದೇ ಏನಂದ್ರೆ ನಮ್ಮ ಮಂದಿ ಆಶೀರ್ವಾದ ಭಾಳ ಐತ್ರಿ ನಮ್ಮ ಮೇಲೆ. ನಾವು ಕೆಲಸ ಮಾಡಿದ್ದು ಕಡಿಮೆ, ಪ್ರೀತಿ ಕೊಟ್ಟಿದ್ದವ್ರು ಜಾಸ್ತಿ ಅನ್ನುವಂಗೆ. ಸೊ ಅದು ನನ್ನಾಕಿ ವಿಷಯದೊಳಗಂತೂ ಭಾಳ ಹೆವಿ ಪ್ರೂವ್ ಆತು ನಮ್ಗೆ.
ಹೌದು.
ನಾವು ಅನ್ನಕ್ಕೆ ಹಂಗೆ ಏನು ಮಾತಾಡೋಕ್ಕೆ ಮಾತಿಲ್ಲ ಅದ್ರ ಪುರ್ತಕ್ಕಾದ್ರೆ ಯೋಗ್ಯತೆಗೂ ಮೀರಿ ಪ್ರೀತಿ ಆಶೀರ್ವಾದ ಕೊಟ್ಟಾರ್ರಿ. ಈಗಿನ ಕ್ಯಾಮ್ರಾದಾಗ ಮಾಡಿದ್ದನ್ನ ನೋಡ್ತೀರಿ ನೀವು, ಈಗಿಂದ ಅವ್ರು ಫೋನ್ಯಾಗ ಮಾಡಿ ಫೋನ್ ಎಡಿಟ್ ಮಾಡಿ 108 ಮಿಸ್ಟೇಕ್ ಇರೋ ಸಿನಿಮಾ ಆ ರೇಂಜಿಗೆ ನಮ್ಮ ಕಡೆ ಎಲ್ಲ ಮಾಡ್ರಿ ಅಂತಂದ್ರೆ ಏನೋ ಒಂದು ನಾವು ಯಾವುದೋ ಒಂದು ಜನ್ಮದ ಪುಣ್ಯ, ನಮ್ಮ ಮಂದಿ ಆಶೀರ್ವಾದ ಸಿಕ್ಕಿದ್ದ, ಅದಕ್ಕೆ ನಾನು ಋಣಿಯಾಗಿರ್ತೇನೆ ರೀ. ಇದನ್ನ ಏನೈತಿ ಅವ್ರು ನೋಡಿ ಇದನ್ನು ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ತಾರೆ ಅನ್ನೋದು ಅದು ಅವ್ರ ಮೇಲೆ ಬಿಟ್ಟಿದ್ದ ಐತ್ರಿ, ಭರವಸೆ ಐತಿ ಭಾಳ.
ಲವ್ ಸ್ಟೋರಿ ಇತ್ತು ನನ್ನಾಕಿ, ಈಗ ಲವ್ ಸ್ಟೋರಿ ಜೊತೆ ಆ್ಯಕ್ಷನ್ ಕೂಡ ಸೇರ್ಕೊಂಡಿದ್ದೀರಾ.
ಹ್ಞೂ
ಆ್ಯಕ್ಷನ್ ಎಲ್ಲ ಕಾಣ್ತಿದೆ ಟ್ರೈಲರಲ್ಲಿ, ಅದು ಹೆಂಗೆ ಅನಿಸ್ತು?
ಹಾಂ, ಇದು ಹೆಂಗಂತಂದ್ರೆ ರೀ, ನಾವು ಯೂಟ್ಯೂಬಿಗೆ ಸೆಟ್ ಆದ್ಮೇಲೆ ಹೆಂಗಾಗೈತಿ, ಯೂಟ್ಯೂಬ್ ಆತು ನನ್ನಾಕಿ ಮಾಡಿದ್ದು ಆತು ಹೆಂಗೈತೆ ನಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡಿದ್ದೆ. ಈ ಡೈಲಾಗ್ ಮಾಡಂಗಿಲ್ಲ ಬಡಂಗಿಲ್ಲ, ಇಲ್ಲಿ ಜಿಗಿಬೇಕಾ ಬ್ಯಾಡ, ನಾನು ನಿಗಂಗಿಲ್ಲ, ನಾ ಇಲ್ಲೇ ನಿಂತ ಮಾತಾಡ್ತೀನಿ ಅನ್ನುವಂಥದ್ದು ಹೋಗಿದ್ದು. ಇಲ್ಲಿ ಹಂಗಿಲ್ಲಲ್ಲ, ಅವ್ರಿಗೆ ಸೆಟ್ಟಾಗಿ ಹೋಗ್ಬೇಕಾಗಿತ್ತು. ನಮ್ಮ ಉಮೇಶ್ ಸರ್ ಫೈಟ್ ಸೀನ್ ಹಿಂಗೆ ಹಿಂಗೆ ಐತಿ ಅಂತಂದಾಗ ಸರಿ ಅಂತಂದೆ. ಮಾಸ್ ಮಾದ ಫೈಟ್ ಮಾಸ್ಟರ್ ಸರ್ ಅವ್ರದ್ದು ಗೊತ್ತಲ್ರಿ ಹೆವಿ. ಬಟ್ ಪಾಪ ಅವ್ರು ಬಂದಾಗ ನನಗೆ ಟ್ರೀಟ್ ಮಾಡಿರೋದು ಹೆಂಗೈತೆ ಅಂದ್ರೆ ಗೊತ್ತಿರುತ್ತೆ, ಅವ್ರು ಹೊಸಬ್ರದಾರ, ಇದ್ರದ್ದು ಐಡಿಯಾ ಇರಂಗಿಲ್ಲ, ಹೆಂಗೆ ಕೆಲಸ ಮಾಡಿಸ್ಬೇಕು ಅನ್ನೋದು ಗೊತ್ತಿರತ್ತಿ. ಬಟ್ ಅಟ್ಟ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಸಿದ್ರೆ ನಾವು ಒಂದು ಸ್ವಲ್ಪ ಕಾಡಿದ್ವಿ ಅವ್ರಿಗೆ. ಅವರು ಶೂಟ್ ಮಾಡೋ ಮಲ್ಲ ಅನ್ನೋರು, ಸರ್ ಮಾಡ್ತೀನಿ ಸರ್, ಈ ಸಲ ಮಾಡ್ತೀನಿ ಅಂತೇಳಿ ಮಾಡ್ಕೊಂಡ್ರೆ ಮಾಡಿರೋಂಥದ್ದು. ಆಮೇಲೆ ಡೈರೆಕ್ಟರ್ ಸರ್ ಅಷ್ಟೇ ರೀ, ಉಮೇಶ್ ಸರ್ ಪ್ರತಿಯೊಂದು ಮೂಮೆಂಟ್ ಒಳಗೂ ಅವ್ರಿಗೆಲ್ಲ ಗೊತ್ತಲ್ರಿ ಸಿನಿಮಾ ಮಾಡಿದವರು. ಸೊ ಅವ್ರಿಗೊಂದು ಐಡಿಯಾ ಐತಿ ಎಲ್ಲೆಲ್ಲಿ ಏನೇನು ಅಂತೇಳಿ. ನನಗೆ ಯೂಟ್ಯೂಬ್ದು ಪುರ್ತಕ ಐತಿ, ಇಲ್ಲಿ ಹಂತ ಹಂತವಾಗಿ ಅವ್ರು ಹೇಳ್ಕೊಂತ ಮಾಡ್ಕೊಂತ ಹೋಗ್ಯಾರ, ಮುಂದೆ ಹಾಕೊಂಡು ಹೋಗ್ಯಾರ. ಸೊ ಅದು ಖುಷಿ ಖುಷಿ ವಿಚಾರ. ಆಮೇಲೆ ಶೇಖರ್ ಚಂದ್ರ ಸರ್ ಕ್ಯಾಮ್ರಾಮ್ಯಾನ್, ಕೇಳಿದ್ದೀವಿ ನಾವು, ಅಂಜಿ ಬಿಟ್ಟಿದ್ನಿ ಹಂಗೆ ಹಿಂಗೆ ಅಂತೇಳಿ. ಬಟ್ ಅಲ್ಲಿ ನಾನು ನೋಡಿದ್ದೇನೈತಲ್ಲ ಎಲ್ಲದ್ರೊಳಗೆ ಅವರಷ್ಟು ಸ್ಮೂತ ಯಾರು ಅನಿಸ್ಲಿಲ್ಲ. ಸೊ ಹೇಳ್ಕೊಂಡು ಮಾಡ್ಕೊಂಡು ಹಿಂಗೆ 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 ಅಂತ ಹೇಳಿ ಮಾಡ್ಕೊಂಡು ಎಲ್ಲಿನೂ ಏನೂ ಗರಂ ಆಗಂಗಿಲ್ಲ, ಏನಿಲ್ಲ. ಅದ್ರ ಜೊತೆ ಅವ್ರ ಜೊತೆ ಜೋಶಿ ಸರ್ ಇದ್ದರು. ಅಷ್ಟು ದೊಡ್ಡವರು ದೊಡ್ಡ ದೊಡ್ಡ ಕಲಾವಿದ್ರು ಅದಾರೆ ಎಲ್ಲರೂ. ಈಗ ನೋಡ್ರಿ, ಒಬ್ಬ ವ್ಯಕ್ತಿನ ಮುಂದ್ಗಡೆ ಇರೋ ವ್ಯಕ್ತಿನ ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅದ್ರ ಮೇಲೆ ಇರ್ತೈತಿ. ನಾ ಚೆನ್ನಾಗಿ ನಕ್ಕೋತ್ ಮಾತಾಡಿದ್ರೆ ಅವ್ನು ನಕ್ಕೋತ್ ಮಾತಾಡ್ತಾನೆ, ಹಿಂಗೆ ಮಕ್ಕ ಗಂಟು ಹಾಕೊಂಡಂದ್ರೆ ಅವ ಅರ್ಧ ಅಲ್ಲೇ ಸೈಲಾಗಿರ್ತಾನೆ. ನಮ್ಮದು ಹಂಗೆ. ಬಟ್ ಅಷ್ಟು ಹೆಂಗೆ ನಕ್ಕೊಂದು ಮಾತಾಡ್ಸ್ಕೊಂಡು ಮಾಡ್ಕೊಂಡು ಹೋದ್ರು ಅಂತಂದ್ರೆ ಅನ್ಸಲ್ಲ ರೀ ಸಿನಿಮಾ ಮಾಡಿ ಅನ್ಕೊಂಡು ಏನೋ ಒಂದು ಎಲ್ಲರೂ ಕೂಡ ಒಂದು ಟ್ರಿಪ್ಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದೀವಿ ಅನ್ನಂಗೆ ಮಾಡ್ಸ್ಯಾರ.
ನನ್ನಾಕಿಗಿಂತ ಇದು ದೊಡ್ಡ ಸಿನಿಮಾ ಅಂತ ಯಾಕೆ ಎಲ್ಲ ಭಾಗದಲ್ಲೂ ಅನಿಸ್ತಿದೆ? ಈಗ ಸಿನಿಮಾದಲ್ಲಿ ತಾರಾಗಣ ಆಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಸೊ ಎಲ್ಲಾದ್ರೂ ನಿಮ್ಗೆ ನರ್ವಸ್ನೆಸ್ ಇದೆಯಾ? ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿದೆ, ಅದು ನೋಡುಗರು ಯಾವ ಥರ ರಿಸೀವ್ ಮಾಡ್ತಾರೆ ಅನ್ನೋ ಭಯ ಇದೆಯಾ?
ನರ್ವಸ್ ಅದು ಏನು ನಾವು ಹೆಂಗೆ ಆಗಿಬಿಟ್ಟತ್ರಿ, ನಾವು ಯಾವುದೋ ಒಂದು ಸಿಕ್ಕತ್ತಂದ್ ಬಳಕು ಗ್ರ್ಯಾಂಡಾಗಿ ಅದನ್ನ ಎಂಜಾಯ್ ಮಾಡಿಲ್ಲ, ಸಿಕ್ಕಿಲ್ಲ ಅಂತಂದ್ ಬಳಕ ಅದಕ್ಕೆ ಮಾನಸಿಕವಾಗಿಲ್ಲ. ಹಂಗಾಗಿ ನಾವೇನಾಗ್ಬಿಟ್ಟೈತಿ ಬಿಡಲ್ರಿ ಅಂದ್ರೆ ಈಗ ತೊಗೊಂತಾರ ಭಾರಿ ಅಂತ ಓವರ್ ಕಾನ್ಫಿಡೆನ್ಸು ಇಲ್ಲ, ತೊಗೊಳಂಗಿಲ್ಲಲ್ಲ ಎಲ್ಲೋ ಸಿಕ್ಕಾಕೊಂಡ್ಬಿಡ್ತೀವಿ ಅನ್ನೋದೊಂದೂ ಇಲ್ಲ. ಏನಂದ್ರೆ ಚಲೋ ಇತ್ತಂದ್ರೆ ಯಾರಾಗಲಿ ತೊಗೊಂತಾರೆ. ಈಗ ಒಂದು ಪ್ರಾಡಕ್ಟ್ ಕೊಡತ್ತೀರಿ ಅಂದ್ರೆ ನಾನು ನೋಡ್ತೀನಿ, ಚೆಕ್ ಮಾಡಿ ನೋಡಿದ ಬಳಕರೆ ಚಲೋ ಇತ್ತಂದ್ರೆ ನಾವು ಹೋಗಿ ಇನ್ನೊಬ್ಬ ಹೇಳ್ತೀನಿ, ಅವಾಗ ಅವ್ನು ಬರ್ತಾನೆ, ಅವಾಗ 10 ಮಂದಿ ಹೇಳ್ತಾನೆ, ಅವ್ನು 100 ಮಂದಿ ಹೇಳ್ತಾನೆ. ನನ್ನಕ್ಕೆ ಆಗಿದ್ದು ಹಿಂಗೆ. ಸೊ ಈ ಸಿನಿಮಾನು ಹಂಗೆ ಆಗ್ತೈತ್ರಿ. ಆ ಒಂದು ಭರವಸೆ ನೋಡಿದ ಚಂದ ಅನಿಸ್ತು ಅಂದ್ಕೊಡ್ರಿ, ಪ್ರಮೋಷನ್ ಅವರೇ ಮಾಡ್ತಾರೆ ರೀ ಮಂದಿ, ಯಾವುದಾಗ್ಲಿ ಎಲ್ಲ ಸಿನಿಮಾನು ಹಂಗೆ. ಸೊ ಅದ್ರ ಮೇಲೆ ಏನೈತಿ ನಾವು ನುಗ್ಸೊಂದು ಹೊಂಟೀವ್ರಿ.
ಓಕೆ, ಕೊನೆಯದಾಗಿ ರಮೇಶ್ ಭಟ್ ಸರ್ ಹೇಳ್ತಾ ಇದ್ರು, ವಾರಕ್ಕೆರಡು ಕಂಟೆಂಟ್ಗೋಸ್ಕರ ವೇಟ್ ಮಾಡ್ತಾರೆ ಇವ್ರ ವಿಡಿಯೋಗಳಿಗೋಸ್ಕರ ಅಂತ.
ಹಾಂ,
ಸೊ ನನ್ನಾಕಿ ಸಿನಿಮಾ 1,60,00,000 ವೀಕ್ಷಣೆ ಪಡ್ಕೊಂಡಿದೆ ಯೂಟ್ಯೂಬಲ್ಲಿ. ಸೊ ಅದರಿಂದಾನೇ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡೋಷ್ಟು, ನಿಮ್ಮ ಚಾನಲ್ ರಿಲೀಸ್ ಮಾಡೋಷ್ಟು ದುಡ್ಡು ಬಂದಿದೆಯಾ ಅಂತ.
ಪ್ರೊಡ್ಯೂಸ್ ನಾವು ಮಾಡಿಲ್ಲ ರೀ ಈ ಸಿನಿಮಾಗೆ, ವಿದ್ಯಾಗಣೇಶ್ ಸಿನಿಮಾಗೆ ಚೇತನ್ ಸರ್ ಪ್ರೊಡ್ಯೂಸರ್. ನಾವೇನಿದ್ರೆ ನಮ್ಮ ಕೈಯಿಂದ 1 ರೂಪಾಯಿ ಖರ್ಚು ಮಾಡಿಬಿಟ್ಟಿಲ್ಲ ಅವರು. ಪ್ರತಿಯೊಂದು ಮೂಮೆಂಟ್ನಾಗ ತಿನ್ನಾಕ ಕುಡಿಯಾಕ ತೊಗೊಂಡು ತಿರ್ಗಾಡಕ ಏನೇನು ಬೇಕಲ್ಲ ಎಲ್ಲ ಅವ್ರ ಖರ್ಚು ಮಾಡ್ಸ್ಯಾರ, ನಾವೇನು ಖರ್ಚು ಮಾಡಿಲ್ಲ. ಹೆಂಗಾಕತ್ರಿ ಈಗ ಸಿನಿಮಾ ಅಂದ್ರೊಳಗೆ ಸಿನಿಮಾದಿಂದ ಏನು ಬರ್ತೈತಿ ಅಷ್ಟೇ ಲೆಕ್ಕ ಆಗ್ತೈತಿ. ಯೂಟ್ಯೂಬ್ದಿಂದ ಏನೋ ಬಂದೈತೆ ಅಂದ್ರು ಅದಕ್ಕಂತ ಒಂದು ಇರ್ತೈತಿ. ಈಗ ನನ್ನಾಕಿ ಮಾಡಿ ಏನೋ ನನ್ನಾಕಿ ಮಾಡೋದಾಯ್ತು, ವಾರಕ್ಕೆ 2 ವೀಡಿಯೋ ಮಾಡ್ತಿದ್ವಿ, ವಾರಕ್ಕೆ ಒಂದು ಮಾಡತ್ತೀವಿ ಸಿನಿಮಾ ಸಲುವಾಗಿ, ರವಿವಾರ ಅಟ್ಟ ಅಪ್ಲೋಡ್.
ಹ್ಮ್
ಏನೋ ಬಂದೈತೆ ಅಂದ್ರು ನಾವು ಹೆಂಗಿರ್ತೈತಿ ತಲೆಯಾಗ, ಇದಕ್ಕಿಂತ ಏನೋ ಬಾರಿ ಮಾಡ್ಬೇಕು ಅನ್ನೋದು ಇರ್ತೈತಿ. ವಾರದ ಕಂಟೆಂಟ್ಗಳು ಹೆಂಗಿರ್ತಾವೆ, 15 ನಿಮಿಷ 20 ನಿಮಿಷ ಕಾಮಿಡಿ ಏನೋ ಒಂದು ಏನೋ ಎಂಡ್ ಆತು. ಕಂಟೆಂಟ್ ಅಂತ ಬಂದಾಗ ಒಂದು ವಾರ 10 ದಿನ 15 ದಿನ ನಾಟಕ ಅಂತ ಒಂದು ವಿಡಿಯೋ ಮಾಡಿವಿ ರಮೇಶ್ ಭಟ್ ಸರ್ ಹಾಕೊಂಡು 6-6 ತಿಂಗಳಗಟ್ಟಲೆ ಶೂಟ್ ಮಾಡಿ ಹೋಗಿ ಬೆಳಗಾವಿ ಮಟ್ಟ ಹೋಗಿ ಶೂಟ್ ಮಾಡ್ಕೊಂಡ್ ಬಂದಿದ್ದು ಫುಟೇಜ್ ಇಷ್ಟ ಆಗಲ್ಲ, ವಾಪಸ್ ಹೋದ್ವಿ.
ಹ್ಮ್ ಹ್ಮ್
ಸೊ ಅವೆಲ್ಲ ಖರ್ಚುಗಳು ಹೆಂಗಿರ್ತಾವೆ ಅಂದ್ರೆ 4 ಜನ ಕಾರ್ ಇಲ್ಲಿಂದ ಒಂದು ಬೆಳಗಾವಿ ಹೋಗಿ ಬರ್ತೀವಿ ಅಂದ್ರೆ ಖರ್ಚು ಗೊತ್ತೈತೆ ನಿಮ್ಗೆ, ಬರೀ ತಿನ್ನಾಕ ಉಣ್ಣಾಕ ಡೀಸೆಲ್ ಅಂಥವೆಲ್ಲ ನಾವು ಯೋಚನೆ ಮಾಡಂಗಿಲ್ಲ.
ಹೌದು ಹೌದು.
ಬಂದಿರ್ತೈತೆ ಅಲ್ಲಿಂದ ಅಲ್ಲೇ ಹಾಕ್ತೀವಿ, ಇದಕ್ಕಿಂತ ದೊಡ್ಡದು ಇನ್ನೊಂದು ಮಾಡೋವಂಥದ್ದು, ಅದಕ್ಕಿಂತ ದೊಡ್ಡದು ಇನ್ನೊಂದು ಮಾಡೋವಂಥದ್ದು.
ಹ್ಮ್ ಹ್ಮ್
ಸೊ ಹಿಂಗೆ ಮಾಡ್ಕೊತ ಹೊಂಟೀವಿ ರೀ. ಲೆಕ್ಕ ಹಾಕಿಲ್ಲ ರಿಟ ಬಂದೈತೆ ಅಟ್ಟ ಬಂದೈತೆ ಅಂತ ಹೇಳಿ. ಏನಾದರೂ ನಾವು ಸಿನಿಮಾಗಂತ ಏನು ಹಾಕಿದೀವಲ್ಲ ವಾವ್ ಅನ್ನಂಗಂತೂ ರೊಕ್ಕ ಬಂದಿಲ್ಲ ಅದರಿಂದ.
ಹ್ಮ್ ಹ್ಮ್ ಹ್ಮ್.
ಸರ್, ಎಲ್ಲ ಸಿನಿಮಾಗಳ ಪ್ರಮೋಷನ್ ನೀವು ಬಂದು ಮಾಡ್ತಾಯಿದ್ರಿ ಊರಿಂದ. ನಿಮ್ಮ ಸಿನಿಮಾ ರಿಲೀಸ್ ಆಗ್ತದೆ, ನೀವು ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಾ ಆ್ಯಂಡ್ ಯಾರೆಲ್ಲ ಸೆಲೆಬ್ರಿಟಿನ ಮೀಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ?
ಇಲ್ರಿ, ಸೆಲೆಬ್ರಿಟಿ ಮೀಟ್ ಅಂದ್ರೆ ಹೆಂಗ್ರಿ, ನನಗೆ ಹೋಗ್ಬಾರ್ದು ಅಂತ ಅಲ್ರಿ. ಅವ್ರದ್ದು ಹೆಂಗೈತ್ರಿ, ಒಂದೆಲ್ಲರೂ ಅದಾರ ನಮಗೇನೋ ಒಂದು ಆಶೀರ್ವಾದ ಐತಿ ಅವ್ರದ್ದು ಅನ್ನೋದು. ಕನ್ನಡ ಸಿನಿಮಾದಾಗ ಎಷ್ಟದಾರ ಕಲಾವಿದ್ರು ಎಲ್ರದೂ ಗೊತ್ತಿಲ್ಲದೇ ಒಂದು ಆಶೀರ್ವಾದ ಐತಿ ಅನ್ಕೊಂಡು ನಾವು ಹೊಂಟೀವ್ರಿ. ಅದಕ್ಕಿಂತ ಹೆಚ್ಚಾಗಿ ಮತ್ತು ನಮ್ಮ ಮಂದಿ ಎಲ್ಲ ನಮ್ಗೆ ಈಗ ನಾವು ಮೆತ್ಸಕ್ಕೆ ಮಾಡೋದು, ಮಂದಿನ ಮೆತ್ಸಕ್ಕೆ ಮಾಡೋದು. ಏನೋ ಮಾಡ್ಕೊಂಬಂದ್ರು, ನಾ ಏನೋ ಕರ್ಕೊಂಬಂದು ಏನೋ ಹೇಳಿನಿ ಅಂತಂದ್ರು ಮಂದಿ ನೋಡಿ ಅವ್ ಇನ್ನೂ ಹೇಳಿದ್ಮೇಲೆ ಜನ ಬರೋರಲ್ರಿ. ಹಾಗಾಗಿ ಅದು ಮತ್ತು ಅವರು ಬಿಸಿ ಬಿಸಿ ಇರ್ತಾರಲ್ರಿ, ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಿರ್ತಾರೆ. ನಾವು ಮತ್ತೆ ಹೋಗಿ ಅವೆಲ್ಲ ಅವ್ರಿಗೆ ತೊಂದರೆ ಕೊಡೋದು ಅಂತೇಳಿ. ಬಟ್ ಚಲೋ ಅಂತ ಗೊತ್ತಾದ್ಮೇಲೆ ಆಶೀರ್ವಾದ ಮಾಡೇ ಮಾಡ್ತಾರೆ. ನನ್ನಾಕಿ ಸಿನಿಮಾಗೆ ಹಂಗೆ ಆಗೈತೆ ರೀ. ಶರಣ್ ಸರ್ ವಿಡಿಯೋ ಬೈಟ್ ಮಾಡಿ ಕಳ್ಸಿದ್ರು, ನಾವು ಹೇಳಿರಲಿಲ್ಲ, ಶಾಕ್ ಆಗಿಬಿಟ್ಟು ವಾಪಸ್ ಫೋನ್ ಮಾಡಿ ಕೇಳಿದಾಗ ಅಲ್ಲ ಮಲ್ಲು ಮತ್ತು ನಾವು ಸಪೋರ್ಟ್ ಮಾಡಲ್ಲ ಯಾರು ಮಾಡ್ತಾರೆ ಹಂಗೆ ಹಿಂಗೆ ಅಂದ್ರು. ಭಾಳ ಖುಷಿ ಆತ್ರಿ. ಫೋನ್ ಹಚ್ಚಿ ಹೇಳಿ ಮಾಡಿಸೋದು ಬೇರೆ, ಅವರಾಗ ಒಂದು ವಿಡಿಯೋ ಮಾಡಿ ಕಳ್ಸಿದ್ರು ಶರಣ್ ಸರ್. ಗಣೇಶ್ ಸರ್ ಹಂಗೆ ರೀ, ವಿಡಿಯೋ ಕಾಲ್ ಮಾಡಿ ಎಷ್ಟೋ ತನಕ ಮಾತಾಡಿದ್ರು, ಏನೋ ಮಾಡತ್ತೀರಿ ಮಾಡ್ರಿ ಒಳ್ಳೇದಾಗಲಿ ಅಂತಂದ್ರು. ಹೊಸದೇನೋ ಮಾಡತ್ತೀವಿ ಒಂದ್ ಬಳಕ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ದಿರೋ ಜನಕ್ಕೆ ಗೊತ್ತಾಕತಿ, ಏನೂ ಇಲ್ಲ ಅಂಥದ್ದು ಇಂಥದ್ದು ಐತಿ ಚಂದ ಇರಾಕಿಲ್ಲ ಅಂತ. ಅದ್ರಾಗ ಅರ್ಥವ್ರು ಬೆರ್ತವ್ರಿಗೆ ಒಂದು ಭರವಸೆ ಬಂದೈತೆ ಅಂದ್ರೆ ಅದಕ್ಕೆ ಅವ್ರು ಆ ಮಟ್ಟಕ್ಕೆ ಇರ್ತಾರೆ ಅನ್ನೋವಂಥದ್ದು ಒಂದು ಖುಷಿ ವಿಚಾರ ರೀ. ಅವರೆಲ್ಲ ಸಪೋರ್ಟ್ ಮಾಡೇ ಮಾಡ್ತಾರೆ. ಗೊತ್ತಾಗ್ಬಿಡ್ತೈತ್ರಿ ನಾವು ಏನು ಒಂದಿಟ್ಟು ಏನೋ ಗೊಳೆ ಮಾಡಿ ರೊಕ್ಕ ಬಿಡ್ರಿ, ಈಗ ಗೊಳೆ ಮಾಡಿರ್ತೀವಿ, ನಾಳೆ ಒಂದು ದೊಡ್ಡ ಪ್ರಯತ್ನ ಮಾಡಿ ಲಾಸ್ ಮಾಡ್ಕೊಂಡ್ರೆ ಕುಲ್ಲ ಅದು. ಬಟ್ ಮಂದಿದ ಪ್ರೀತಿ ವಿಶ್ವಾಸ ಏನೈತೆ ಅನ್ನೋದು ಇಂಥ ಟೈಮ್ನಾಗ ಗೊತ್ತಾಗೋದಲ್ಲ. ಹಂಗೆ ನಮ್ಗೆ ಹುನ್ನೂರು ಮಂದಿ, ಮದರ್ಕಂಡಿ ಮಂದಿ, ಆಮೇಲೆ ಆಲ್ಗೂರ, ಕುಂಬಾರಹಳ್ಳ, ಈ ಕಡೆ ಎಲ್ಲ ಸುತ್ತಮುತ್ತ ಹಳ್ಳಿಗಳಾಗ ಶೂಟ್ ಆಗೈತ್ರಿ ಅದು. ಎಲ್ಲರೂ ಭಾಳ ಸಪೋರ್ಟ್ ಮಾಡ್ಯಾರ. ಇನ್ನಾದ್ರೂ ನಾವು ಶೂಟ್ ಮಾಡ್ತೀವಿ ಅಂತ ಹೋದ್ವಿ ಅಂತ ಅನ್ಕೊಂಡ್ರೆ ಒಟ್ಟರು ಮನೆಯಿಂದ ಹೊರಗೆ ಬರ್ತಾರೆ, ಮನೆ ಬಿಟ್ಟು ಕೊಡ್ತಾರೆ ರೀ ಶೂಟಿಗೆ. ಏನೋ ಗೊತ್ತಿಲ್ಲ, ಅವ್ರ ಮನೆ ಮಕ್ಕಳು ಅನ್ನೋ ಹಂಗೆ ನಮ್ಮನ್ನು ತೊಗೊಂಡಾರೆ. ನಾವು ಅವ್ರನ್ನ ನಮ್ಮ ತಾಯಿ ತಂದೆ ಅನ್ಕೊಂಡು ನಾವು ಹೊಂಟೀವ್ರಿ.
ಸರ್, ಕೊನೆಯದಾಗಿ 21ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ.
ಹಾಂ, ಫೆಬ್ರವರಿ 21ನೇ ತಾರೀಕು ಸಿನಿಮಾ ಬರ್ತೈತೆ ರೀ. ತಾವೆಲ್ಲರೂ ಒಂದು ಸಿನಿಮಾ ನೋಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಇಂಥ ಹೊಸ ಹೊಸ ಸಿನಿಮಾ ಮಾಡೋ ಎಲ್ಲ ಹೊಸ ಪ್ರತಿಭೆಗಳ ಮೇಲೆ, ಹೊಸ ಕಲಾವಿದರ ಮೇಲೆ ಇರಲಿ. ನಿಮ್ಮ ಆಶೀರ್ವಾದ ಭಾಳ ಮುಖ್ಯ. ಏನೋ ಮಾತಾಡಂಗಿಲ್ಲ ರೀ, ಹೆಚ್ಚು ಕಡೆ ಮಾತಾಡ್ರೆ ಹೊಟ್ಟೆ ಹಾಕೋರಿ. ಯಾಕಂದ್ರೆ ನಾವು ಪ್ರಿಪೇರ್ ಆಗಿ ಕಲಿತು ಬಂದು ಮಾತಾಡಂಗಿಲ್ಲ ರೀ. ಅದಕ್ಕೆ ಆ ಜಮಾ ಸಂಗು ಇಲ್ಲ. ಸೊ ಅಲ್ಲೇನು ಸ್ಪಾಟ್ನಾಗ ಏನು ತಲೆ ಬರ್ತೈತೆ ಅಟ್ಟ ಮಾತಾಡಿರ್ತೈತಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ಲಾಸ್ಟ್ ಟೈಮು ನನ್ನ ಟೈಮ್ನಾಗೂ ಸಪೋರ್ಟ್ ಮಾಡಿರಿ, ಎಲ್ಲ ಮೀಡಿಯಾದವ್ರು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ. ಅನಿಸ್ಲಿಲ್ಲ, ಅದ ಹೇಳಿದ್ನಲ್ಲ ರೀ ಆಗಲೇ, ಮುಂದೆ ಕೂತಾಗ ನಿಮ್ಮೆಲ್ಲರೂ ನಮ್ಮನ್ನು ನೋಡೋದು ಗೊತ್ತಾಗ್ಬಿಡ್ತೈತೆ ನೀವು ಯಾವ ಥರ ನಮ್ಮನ್ನು ನೋಡತ್ತೀರಿ ಅನ್ನೋದು. ಒಬ್ಬ ಸಿನಿಮಾದಾಗ ಒಬ್ಬ ಆರ್ಟಿಸ್ಟ್ ನೀವು ಹೆಂಗೆ ನೋಡ್ಬೇಕು ಹಾಗೆ ನೋಡ್ರಿ, ಅದು ನಮ್ಗೆ ಭಾಳ ಖುಷಿ ವಿಚಾರ. ಸೊ ಈ ಸಿನಿಮಾಗೂ ನಿಮ್ಮನ್ನು ಸಪೋರ್ಟ್ ಭಾಳ ಆಗತೈತಿ. ಎಲ್ಲ ಹೊಸ ಹೊಸ ಸಿನಿಮಾಗಳ ಮೇಲೂ ಆಗಲಿ. ಧನ್ಯವಾದ ಎಲ್ಲರಿಗೂ.
Thank you sir.